ಮಾಡೋದು ಅಧ್ಯಕ್ಷ, ತೊಂದರೆ ಆಗ್ತಾ ಇದೆ, ಹಾಗೆ ಹೀಗೆ ಹತ್ತಾರು ವಿಚಾರ ಹೇಳಿದ್ರು. ಸರ್, ಏನ್ ಕತೆ ಹೇಳ್ತಾ ಇದ್ದೀರಾ? ನಾವು ಈಗ 200 ರೂಪಾಯಿ ನಾವು ಗುರ್ಲಾಪುರ ರೈತ ದೇವರುಗಳು ಮನಸ್ಸು ಮಾಡಿ ನಾವು ನೀವು ಗೊತ್ತಿಲ್ಲದೆ 200 ರೂಪಾಯಿ ಇಸ್ಕೊಂಡಿದ್ದೀವಿ. ನಮ್ಮ ಜಿಲ್ಲಾಧಿಕಾರಿ SP ಅವ್ರು ನಮ್ಮ ಎಲ್ಲರ ಶ್ರಮದಿಂದ ಅವ್ರಿಗೆಲ್ಲ ನಿರಂತರ 20 20 20 ಇಸ್ಕೊತ 200 ತಂದೀವಿ. ಏನಣ್ಣ ನೀನು 200 ರೂಪಾಯಿ ಘೋಷಣೆ ಮಾಡೋಕ್ಕಾಗೋದ್ರಿ ಅಧ್ಯಕ್ಷರೇ? ಸರ, ಇದು ನಿಮ್ ದಗದಲ್ಲ, ನಿಮಗೆ ಮರ್ಯಾದೆನೂ ಅಲ್ಲ ಅಂತಂದೆ. ನೀವು ಕಾರ್ಖಾನೆಯವ್ರು ಕೊಡ್ಲಿಲ್ಲ ಅಂದ್ರೆ ನೀವು ಕೊಡಿ, ನಮ್ಗೇನಾಗೋದು? ಕಾರ್ಖಾನೆಯವ್ರು ಕೊಡ್ಲಿಲ್ಲ ಅಂದ್ರೆ ನೀವು ಕೊಡಿ. ಏನು ನಮ್ಮ ತಾಯಿ ಭಾಗ್ಯ ಕೊಡ್ತೀರಿ 2000 ಕೋಟಿ, ನಮ್ಗೆ 1000 ಕೋಟಿ ತೆಗೆದಿಟ್ಬಿಡಪ್ಪ ಮುಖ್ಯಮಂತ್ರಿ ಅವರು ಅಂತಂದೆ. ಆಮೇಲೆ ಮುಖ್ಯಮಂತ್ರಿ ಅವರು ಮತ್ತೆ ಚರ್ಚೆ ಆಯ್ತು. ಆಯ್ತು, ನಾನು ಚರ್ಚೆ ಮಾಡ್ತೀನಿ, ಶಿವಾನಂದ ಪಾಟೀಲ್ ಕೊಟ್ರು. ಆ ಪುಣ್ಯಾತ್ಮ ಒಂದು 10 ನಿಮಿಷ ಅವರು ಮಾತಾಡಿ ಅವರಿಗೆ ಹೇಳಿದೆ, ಏನ್ರಿ ನಮ್ಮ ಉತ್ತರ ಕರ್ನಾಟಕದ ಒಬ್ಬ ಶುಗರ್ ಮಂತ್ರಿ ಆಗಿದ್ರೆ ಅಷ್ಟು ಗೊತ್ತು ಸರ್ಕಾರದಲ್ಲಿ ಇಲ್ಲ ಅಂದ್ರೆ ಯಾಕೆ ಮಂತ್ರಿ ಅವರಾಗಿರ್ತಾರ? ಅದೇನ್ ಗೊತ್ತಿಲ್ಲ. ನಾವು ನಮ್ ಜೊತೆ ಇಲ್ಲೆಲ್ಲ ಕಬ್ಬು ಬೆಳೆಗಾರರ ಜೊತೆ ನಾನು ಮಾತಾಡಿದೀನಿ. 300 ರೂಪಾಯಿ 1 ರೂಪಾಯಿ ಕಡಿಮೆ ಆದ್ರೂ ಆ ಕಬ್ಬು ಬೆಳೆಗಾರ ದೇವತೆಗಳು ನನ್ನ ತೆಳಗೆ ಹೋಗುದ ಅವ್ರ ಮನೆಗೆ ಹೋಗ್ತಾರೋ. ನೀವೇನಾದ್ರೂ 3300 ರೂಪಾಯಿ ಘೋಷಣೆ ಮಾಡ್ರಿ, ನಿಮ್ಮ ಸರ್ಕಾರ ಉಳಿತೈತೆ. ಇಲ್ಲ ಅಂತಂದ್ರ 11ನೇ ತಾರೀಕು 1 ಕೋಟಿ ಜನ ರಸ್ತೆಗೆ ಬರಾಕ್ ನಿಂತಾರೋ, ಕರ್ನಾಟಕನ ಬಂದ್ ಕರೆ ಕೊಡ್ತಕ್ಕಂಥ ಕೆಲಸ ಮಾಡುತ್ತೋ. ಮೊನ್ನೆ ಬರೋರಿದ್ರು ನೀವು ಕೈ ಮುಗಿದ ವಿನಂತಿ ಮಾಡ್ಕೋದಿ ಬಿಟ್ಟ ಅಂತಂದ್ರೆ ತಕ್ಷಣ ಸುಮಾರು ನಾನು ಮತ್ತೆ ಮುಖ್ಯಮಂತ್ರಿ ಅವ್ರ ಜೊತೆ ಮಾತಾಡಿ ಅಧ್ಯಕ್ಷರು ನಿಮ್ಗೆ ಹಚ್ತೀನಿ ಅಂತ ಹೇಳಿದ್ರು. ಆಟೋಟಿಗೆ ಒಂದು 20-25 ನಿಮಿಷನಾಗಂದ್ರ ಮುಖ್ಯಮಂತ್ರಿ ಅಂದ್ರೆ ಲೆಟರ್ ಬಂತು. ಇದು ಆಗಿರ್ತಕ್ಕಂಥ ಸಂದರ್ಭ. ಅಂದ್ರ ಘೋಷಣೆ ಆಯ್ತು ಅಂತ 3300 ರೂಪಾಯಿ ಕಾರ್ಖಾನೆಯವರು 2250 ಸರ್ಕಾರದಿಂದ, ಅದೇ 3250 ಗೋರ್ಮೆಂಟ್ ಕೂಡ 50. ಅದು ಗೋರ್ಮೆಂಟ್ ಕೊಟ್ಟಿರ್ತಕ್ಕಂಥದ್ದು ಬೆಳಗಾವಿ ಬಾಗಲಕೋಟೆಗೆ ಅಷ್ಟೇ ಅಲ್ಲ, ನನ್ನ ಮಂಡ್ಯ, ಮೈಸೂರು, ಇಡೀ ರಾಜ್ಯದ ಕಬ್ಬು ಬೆಳೆಗಾರರು 40 ಲಕ್ಷ ಕಬ್ಬು ಬೆಳೆಗಾರರಿಗೆ ಹಣ ಹೋಗ್ತದೆ. ಇದು ನಮ್ಗೆ ತೃಪ್ತಿ ಇಲ್ಲ. ಕೇಳಿ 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 ಕೇಳಿ, ನಾನು ಮುಖ್ಯಮಂತ್ರಿ ಅವ್ರನ್ನು ಕೇಳಿ, ನಮಗೆ ಗೊತ್ತಿದೆ, ನಾನು ಮುಖ್ಯಮಂತ್ರಿ ಅವ್ರನ್ನು ಸುಮಾರ ಒಂದು ಟನ್ನಿಗೆ 1000 ರೂಪಾಯಿ ಕೇಳಿದ್ದೆ, ಗೊತ್ತಿಲ್ಲ ನಿಮ್ ನೆನಪತ್ತಿಲ್ಲ?
ಹೌದು ಹೌದು.
ಅದೇ 1000 ಕೇಳಿದಕ್ಕಾಗಿ ಈಗ 50 ರೂಪಾಯಿ ಕೊಟ್ರು. ಈಗ ಆ ಸಂದರ್ಭ ಕಾರ್ಖಾನೆ ಚಾಲೂ ಆಗಬೇಕಾಗಿತ್ತು. ನಾವು ಒಪ್ಪಗೋದಂತ ಸಂದರ್ಭ ಇದ್ರಿಕಿಲ್ಲ. ಕಾರ್ಖಾನೆಗಳು ಕೂಡ ಚಾಲೂ ಆಗಿ ನಮ್ ಕಬ್ಬು ಹೋಗ್ಬೇಕಾಗಿತ್ತು. ಮತ್ ಬೆಳಗಾವಿ ಅಧಿವೇಶನ ಇದೆಯಲ್ಲ, ಅವಾಗ ಬೇಕಾದ್ರೆ ಹೋರಾಟ ಮಾಡಿ ಮತ್ತು 1000 ಇಸ್ಕೊಳಕ್ ಬರುತ್ತೆ ಅಂತ ಹೇಳಿ ಮುಖ್ಯಮಂತ್ರಿ.
ಆಯ್ತಪ್ಪ, ಆಯ್ತ್ರಿ ಮುಖ್ಯಮಂತ್ರಿ ಅವರ, ಯಾಕೋ ಬಹಳ ಇವತ್ತು ಕಷ್ಟ ಇದ್ರೆ ಇರ್ಲಿ. ಮತ್ತ ಅದೇ ರೀತಿಯಾಗಿ ಆಮೇಲೆ ಆಯ್ತು. ಆಮೇಲೆ SP ಅವ್ರು ಹೇಳಿದ್ರು ಸಂದೇಶ, ಕೇಂದ್ರ ಕೂಡ ನರೇಂದ್ರ ಮೋದಿ ಅವರು ಕೂಡ 1000 ರೂಪಾಯಿ ಒಂದು ಟನ್ನಿಗೆ ಕೊಡ್ಬೇಕಂತ ಹೋರಾಟ ಐತಿ. ಮತ್ತ ಏನು 10.25 ರಿಕವರಿ ಮಾಡಿ ಇವತ್ತು ಬೀದಿ ಒಳಗ ನರೇಂದ್ರ ಮೋದಿ ಅವರು ಕೊಡಿಸಿದ್ರಿ, ನೀವು 9.5 ರಿಕವರಿ ಮಾಡ್ಬೇಕಂತ ಕೂಡ ಹೋರಾಟ ಎಲ್ಲರ ಜೊತೆ ಇತ್ತು. ಆಮೇಲೆ ನಮ್ಮ SP ಅವ್ರು ಹೇಳಿದ್ರು, ಆಯ್ತು ಈಗಾಗಿದೆ, ಏನ್ ಮಾಡೋದನ್ನ ಮತ್ತೆ ಹೋಗಿ ಬಿಡೋದ ಮುಗಿತಂದ್ರೆ. ಇಲ್ಲ ಸರ್ ಅಂದೆ, ಹಾಗೆಲ್ಲ ಆಗಲ್ಲ. ಗುರ್ಲಾಪುರದಲ್ಲಿ ಬೆಲೆ ನಿಗದಿ ಆಗಿದ್ದಂತೆ ಅಧಿಕೃತ ಲೆಟರ್ ಗುರ್ಲಾಪುರದಲ್ಲಿ ನಾಳೆ ಲಕ್ಷಾಂತರ ಜನ ಸೇರ್ತಾರೋ, ನೀವು ಸರಿಯಾಗಿ 12-1 ಗಂಟೆಗಂದ್ರ ಲಕ್ಷಾಂತರ ಜನ ಕರ್ಕೊಂಡು ನಾವಿರ್ತೀವಿ, ನೀವು ಶುಗರ್ ಕಮಿಷನರ್ ಅವ್ರು ಕರ್ಕೊಂಡು ಕರ್ನಾಟಕ ರಾಜ್ಯ ರೈತ ಸಂಘಕ್ಕ ಒಂದು ಲೆಟರ್ ಮೇಲೆ ಈ ರೀತಿ ಬೆಲೆ ನಿಗದಿ ಆಯ್ತು, 50 ರೂಪಾಯಿ ಯಾವಾಗ ಕೊಡ್ತೀರಿ, ಕಾರ್ಖಾನೆಯವರು 15 ದಿವಸನಾಗ ಬಾಕಿ ಕೊಡಬೇಕು, ಮತ್ತೆ ಕಾರ್ಖಾನೆ ರಿಕವರಿ ತೂಕ ಇವೆಲ್ಲ ಕೂಡ ಡಿಸ್ಕಷನ್ ಮಾಡ್ಬೇಕಾಗಿದೆ. ನೀವು 2 ಗಂಟೆ ನಮ್ಮ ಮುಖ್ಯಮಂತ್ರಿ ಅವರ ಜೊತೆ ಒಂದು ನಿಯೋಗನ್ನ ಓದು ಸಭೆ ಮಾಡ್ತಕ್ಕಂಥದ್ದು ಆಗ್ಬೇಕು ಅನ್ನುವಂಥದ್ದನ್ನ ಜಿಲ್ಲಾಧಿಕಾರಿಯವರಿಗೆ ನಮ್ಮ SP ಅವ್ರಿಗೆ ಹೇಳಿದೆ. ಯಾಕಂದ್ರ ಇಷ್ಟಕ್ಕ ಕಬ್ಬು ಬಿಲ್ ಫಿಕ್ಸ್ ಆದ್ರೆ ಮುಗಿತಿಲ್ಲ. ಅಲ್ಲಿ ಶುಗರ್ ಕಮಿಷನರ್ ಇಲಾಖೆಗೆ 5 ಮಂದಿ ಇಲ್ಲಿ ಕಸ ಹುಡುಗಾಕ್ಸೋದು ಇಲ್ಲ, ಅಲ್ಲಿ ಅದನ್ನ 100 ಮಂದಿ ಸಿಬ್ಬಂದಿ ಮಾಡ್ಬೇಕು. ಒಬ್ಬ IAS ಅಧಿಕಾರಿ ಕಾಯಮ ಈ ಶುಗರ್ ಇಲಾಖೆ ಕಾಯಂ ಇರ್ಬೇಕು, ಬೆಳಗಾವಿ ಒಳಗೆ ಇರ್ಬೇಕು. ಇವೆಲ್ಲ ಕೂಡ ಹಲವಾರು ವಿಚಾರಗಳನ್ನ ಚರ್ಚೆ ಮಾಡ್ಬೇಕಾಗೈತಿ. ನನಗೆ ಮುಖ್ಯಮಂತ್ರಿ ಅಪಾಯಿಂಟ್ಮೆಂಟ್ ಕೂಡ 2 ತಾಸು ಬೇಕು. ಈಗೇನ್ ಬೇಡ, ನಾಳೆ ಇನ್ನ 5 ದಿವಸ ಬಿಟ್ಕೊಂಡು ನಾವು ರೆಸ್ಟ್ ಮಾಡ್ತು, ಯಾವ್ದು 9-10 ದಿವಸ ಆತು ಬೀದಿ ಒಳಗೆ ಕೂತದು ಅಂತೇಳಿ ನಮ್ಮ ಜಿಲ್ಲೆ SP ಸಾಹೇಬ್ರಿಗೆ ಅದೇ ರೀತಿಯಾಗಿ DC ಅವರಿಗೆ ವಿನಂತಿ ಮಾಡ್ಕೊಂಡು DC ಅವ್ರಿಗೆ ಹೇಳಿದೆ, ಸರ್ ನೀವೆಲ್ಲರೂ ಕೂಡ ಬಹಳ ಶ್ರಮ ಪಟ್ಟಿದ್ದೀರಾ, ನಿಮ್ಮ ಶ್ರಮದಿಂದ ನಮಗೆ ನಾವು ರೈತರುಗಳು ಕೂಡಿದೀವಿ, ಆ ತಾಕತ್ತು ಶ್ರಮದ ಮೇಲೆ ತಾವು ತಮ್ಮನ್ನು ಕೂಡ ಇಲ್ಲಿ ಗೌರವಿಸಬೇಕಾಗುತ್ತೆ ಅನ್ನುವಂಥ ಸಂದರ್ಭಕ್ಕ ತಾವು ನಾವು ಆಗ ಮುಗಿಸಂಗಿಲ್ಲ. ಗುರುಲಾಪುರಿನ ಕಾಯಂ ಎಲ್ಲಿ ಬೆಲೆ ನಿಗದಿ ಆಗುದಪ್ಪ ಅಂದ್ರೆ ಎಲ್ಲಿ? ಕೂಡಲಗಿ ತಾಲೂಕಾ ಶಿವೋದರಂಗ ಅಡ್ಡಾಡಿರ್ತಕ್ಕಂಥ ನಾಡ ಜಗನ್ಮಾತೆ ಮೂರು ಕೂಡ ನಮ್ಮ ಮುರುಘರಾಜೇಂದ್ರ ಅಜ್ಜರ ಎಲ್ಲರ ಸಾವಿರಾರು ಸ್ವಾಮೀಜಿಗಳ ಆಶೀರ್ವಾದದಿಂದ ಇನ್ನು ಮುಂದೆ ಕಬ್ಬಿನ ಬೆಲೆ ನಿಗದಿ ಕಾರ್ಖಾನೆಯವರ ಬೆಲೆ ನಿಗದಿ ಇಲ್ಲಿ ಸರ್ಕಾರ ಕೊಡ್ತಕ್ಕಂಥದ್ದ ಬೆಳಗಾವಿ ಸುವರ್ಣಸೌಧ ಮುಂದೆ
ಬೆಂಕಿ ಬಬಲಾದ.
ಕಡೆ. ಅದೇ ರೀತಿಯಾಗಿ ಇವೆಲ್ಲ ಅದಾವು. ಈ ವಿಷಯನ್ನ ಇಟ್ಟುಕೊಂಡು ನಾಳೆ ಸರಿಯಾಗಿ ನೀವು ನಾವು ಹಂಗ ಮುಗಿಸ್ಕೊಂಡು ಗುಲಾಲ್ ಹಚ್ಕೊಂಡು ಹೋಗೋರಲ್ಲ ತೇಣ್ಯ, ನಾಳೆ ನೀವು ಬರ್ಬೇಕು, ಶುಗರ್ ಮಂತ್ರಿ ಬರ್ಬೇಕು, 1 ಗಂಟೆಗೆ ಬಂದ ಅಧಿಕೃತ ಲೆಟರ್ ಕೊಟ್ಟು ನಿಮ್ಗೂ ಕೂಡ ಒಂದು ಗೌರವ ಸನ್ಮಾನ ಮಾಡಿ ಕಳಿಸಿ ನಮ್ಗೆ 14 ದಿವಸ ಕಬ್ಬಿಣ ಬಾಕಿ ಕೊಡೋದು CM meeting ಕೂಡ ಡೇಟ್ ಫಿಕ್ಸ್ ಮಾಡ್ಕೊಂಬ ಅಂತೇಳಿ ಅವರು ಮಂತ್ರಿ ಅವ್ರಿಗೆ ಕೂಡ ಜಿಲ್ಲೆಯ ಈಗಾಗಲೇ ನಾನು ಬರುವ ಹೇಳಿದಾಗ ಎಲ್ಲಿ ಇಲ್ಲೇ ಪಂಪ್ ಇಳಿದು ಬಿಡುದ ಹೇಳ್ತೇನೆ, ಪಂಪ್ ಇಳಿದು ಬಿಡುದ. ಅಲ್ಲಿ DC ಅವರು ಕೂಡ ಫೋನಲ್ಲಿ ಮಾತಾಡಿ, ಆಯ್ತನಾ ನೀನು ಹೇಳಿದೀಯಾ, ಸಂತೋಷ ಇದೆ, ನಾವು ನೀನ್ ಏನ್ ಹೇಳಿದೀಯಾ ಅದ್ರ ಪ್ರಕಾರ ನಾವು CM meeting appointment ಆಗಲಿ ಮತ್ತೆ ಶುಗರ್ ಮಂತ್ರಿನಾಗಲಿ ಕರ್ಕೊಂಡ್ ಬರ್ತೀವಿ ಅಧ್ಯಕ್ಷರೇ, ನಾನು 1 ಗಂಟೆಗೆ ಬರ್ತೀನಿ, ತಾವು ದಯವಿಟ್ಟು ರೆಡಿ ಇರ್ರಿ ಅಂತ ಹೇಳಿದ್ರು. ಕಾರ್ಖಾನೆ ನನ್ನ ಎಲ್ಲಾ ಮಾಲಕರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ಕೇಳ್ರಿ, ನಾವ್ ಇಲ್ಲಿವರೆಗೆ ನಮಗ ನಿಮ್ಗೆ ಜಗಳ ಇತ್ತು, ಶೇ ಗಪ್ರನ. ಈಗ ಕಾರ್ಖಾನೆ ಮಾಲಕರಲ್ಲಿ ನನ್ನ ವಿನಂತಿ, ದಯವಿಟ್ಟು ನಮ್ಗೆ ಶೋಷಣೆ ಆಗಿತ್ತು, ನೋವಾಗಿತ್ತು, ಬಹಳ ನೊಂದಿದ್ದೀವಿ ನಾವು. 7, 8, 5, 6 ವರ್ಷದಿಂದ ನೀವು 1 ರೂಪಾಯಿ ಕೊಟ್ಟಿರ್ತಿಲ್ಲ, ನಾವು ನಿಮ್ಮನ್ನ ಬಹಳ ಬೇದಿದ್ದೀವಿ, ಕಾಡಿದ್ದೀವಿ, ಏನೇನೋ ಮನುಷ್ಯ ಬಂದಂಗಂದಿದ್ದೀವಿ. ತಾವ್ಯಾರು ಕೂಡ ತಪ್ಪು ಭಾವಿಸಬೇಡ್ರಿ, ನಾವು ನಿಮ್ ಜೊತೆ ಕೂಡ ಪ್ರೀತಿ ವಿಶ್ವಾಸ ಇರ್ತೀವಿ, ನಾವು ನಿಮ್ಮ ಇರ್ಬೇಕಾಗಿತ್ತು ಮಾತ್ರ. ನೀವು ಕೂಡ ಇನ್ನು ಮುಂದಿನ ದಿನಮಾನದಾಗ ವರ್ಷ ಒಂದೊಂದು 100-100 ರೂಪಾಯಿ ಹೆಚ್ಚು ಕೊಟ್ಕೋತ ಹೋಗ್ತಕ್ಕಂಥ ಕೆಲಸವನ್ನ ಇವತ್ತ ಎಲ್ಲ ನನ್ನ ಕಾರ್ಖಾನೆ ಮಾಲೀಕರು ಮಾಡ್ರಿ. ನಾವು ಗುರ್ಲಾಪುರದಂಗ ಕೂಡುವಂಗ್ ಮಾಡ್ಬೇಡ್ರಿ ಅಧ್ಯಕ್ಷರ. ನಾವು ಬೆಲೆ ನಿಗದಿ ಮಾಡ್ಬೇಕಾಗೈತ್ರಿ, ನಿಮ್ದೊಂದು ಟೀಮ್ ಬಂದು ಮೀಟಿಂಗ್ ಮಾಡ್ರಿ. ಈ ಸಲ 100 ರೂಪಾಯಿ ಹೆಚ್ಚು ಮಾಡಿದ್ರಿ ನೀವು ಸಾಕ್ರಿ, ರಿಕ್ವೆಸ್ಟ್ ಮಾಡ್ಕೋರಿ, ನಮ್ಮ ರೈತರ ಕೈ ಮುಗಿದು ವಿನಂತಿ ಮಾಡ್ಕೋರಿ, ಗೌರವ ಕೊಡ್ತೀವಿ. ಮಂಡತನ ಹಚ್ಚ್ರೆ ನನ್ನ ರೈತ ದೇವರುಗಳು, ನಾಡಿನ ರೈತ ದೇವರುಗಳು, ಕಬ್ಬು ಬೆಳೆಗಾರರು ಇವತ್ತು ಈ ರೈತರ ಶಕ್ತಿಯಾಗಿ ಹೋಯ್ತೀಗ. ಇದು ಜನಾಂದೋಲನ ಆಯ್ತು, ಅವ್ರಿಗೆ ಗೊತ್ತಾಯ್ತು, ಯಾರು ಮುಖ್ಯಮಂತ್ರಿನೂ ಕೊಡ್ಸಕ್ ಸಾಧ್ಯ ಇಲ್ಲ. ಒಮ್ಮೆ ಬೊಮ್ಮಾಯಿ ಅವರು 50 ರೂಪಾಯಿ ಕಾರ್ಖಾನೆ ಮಾಲೀಕರು ಕೊಡಪ್ಪ ಅಂತ ಹೇಳಿದ್ರೆ ಕೋರ್ಟ್ಗೆ ಹೋದ್ರು. ಹಾಗೆ ಇವತ್ತು ರೈತ ದೇವರುಗಳು ಮನಸ್ಸು ಮಾಡ್ರೆ ಬೆಲೆ ನಿಗದಿ ಆಗ್ತದೆ ನೋಡ್ರಿ. ಗುರ್ಲಾಪುರ್ ಅನ್ನುವಂತ ಒಂದ ಒಳ್ಳೆ ಇಲ್ಲಿ ಒಂದು ರೈತ ಸರ್ಕಲ್ ಕೂಡ ಈ ಗ್ರಾಮದವರ ನಾವೆಲ್ಲರೂ ಕೂಡ ಪಟ್ಟಿಯನ್ನು ಕಲೆಕ್ಷನ್ ಮಾಡಿ ಒಂದು ರೈತ ಸರ್ಕಲ್ ಕಡೆ ಸೈಡ್ ನಮ್ಮ ನಂಜುಂಡ ಸ್ವಾಮಿ ಅವರ ಒಂದು ಪುತ್ಥಳಿಯನ್ನ ಹಾಕಿ ಕಾಯಂ ಒಂದು ರೈತ ಸರ್ಕಲ್ ಅನ್ನು ಮಾಡ್ತಕ್ಕಂಥದ್ದು ಕೂಡ ನಿಮ್ಮೆಲ್ಲರ ಗ್ರಾಮಸ್ಥರ ಪರವಾಗಿ ಮಾಡುವಂಥದ್ದು ಕೂಡ ಮಾಡೋಣ್ರಿ. ಅದು ಇವತ್ತು ಶಶಿಕಾಂತ್ ಗುರೂಜಿ ಅವರು ಪಾಪ ಅಣ್ಣ ಇಲ್ಲಿ ನೋಡ್ರಿ ಕೇಳ್ರಿ, ಹಲವಾರು ನನ್ನ ಎಲ್ಲ ಮುಖಂಡರು ಹಗಲು ರಾತ್ರಿ ತಾವೆಲ್ಲ ದುಡಿದಿರ. ಅವ್ರ ಜೊತೆ ಇಡೀ ನನ್ನ ಸಂಘಟನೆ ಕುಮಾರ ಜಿಲ್ಲಾಧ್ಯಕ್ಷರು ಎಲ್ಲ ಇಡೀ ಬಳಗ ಅವರ ಪಾಂಡು ಹಲವಾರು ಇವತ್ತು ಸಾವಿರಾರು ಜನ ತಮ್ಮ ಪ್ರಾಣ ಒತ್ತೆ ಇಟ್ಟ ಇವತ್ತು ಗುರುಲಾಪುರದಲ್ಲಿ ಆಗ್ತಕ್ಕಂಥ ಐತಿಹಾಸಿಕ ಚಳವಳಿಗೆ ನನ್ನ ನಾಡಿನ ಬಾಗಲಕೋಟೆ, ಬೆಳಗಾವಿ, ಬಿಜಾಪುರ, ಹಳ್ಯಾಳು, ಕಾರವಾರ, ಧಾರವಾಡ, ಮಂಡ್ಯ, ಮೈಸೂರ, ಇಡೀ 31 ಜಿಲ್ಲೆಯಿಂದ ನನ್ನ ರೈತ ಅಣ್ಣ ತಮ್ಮಂದಿರು, ರೈತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ನ್ಯಾಯವಾದಿಗಳು, ದಲಿತ ಪರ ಸಂಘಟನೆಗಳು, ವಿದ್ಯಾರ್ಥಿಗಳು, ಅವರಿವರೆನ್ನದೆ ಎಲ್ಲ ತಾಯಂದಿರು, ಅವರೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರವನ್ನು ಕೂಡ ಹೇಳ್ತಾ ಇದ್ದೀನಿ. ತಾವೆಲ್ಲರೂ ಕೂಡ ಬೆಂಬಲ ಸೂಚಿಸಿದ್ರ, ನಿಮ್ ಬೆಂಬಲ ಹೀಗೆ ಇರಬೇಕು. ರೈತ ಉದ್ಧಾರ ಆಗ್ಬೇಕಂದ್ರೆ ಅನ್ನದಾತ ಆತ್ಮಹತ್ಯೆ ಮಾಡ್ಕೋಬಾರ್ದು.
ನಾನು ಮೊನ್ನೆ ನಮ್ಮ ಒಬ್ಬ ಅಂತಮ್ಮ ಇವತ್ತು ಮಾತಾಡ್ತಾ ಇದ್ದೀನಿ, ಒಬ್ಬ ವಿಷ ತಗೊಂಡ್ರು ಅಚಾನಕ್ ಆಕ್ರೋಶವಾಗಿ. ನಾನು ಅವತ್ತೇ ತೀರ್ಮಾನ ಮಾಡಿದೆ, ಇಲ್ಲಿವರೆಗೆ ಅವ್ರ ಹೆಸರು ಕೂಡ ಹೇಳಕ್ ಹೋಗಿಲ್ಲ. ಯಾರು ಆತ್ಮಹತ್ಯೆ ಮಾಡ್ಕೋಬೇಡಿ, ಯಾರು ಆತ್ಮಹತ್ಯೆಕ್ಕಾಗಿ ಹುಟ್ಟಿಲ್ಲ ನಾವು. ನಾವೆಲ್ಲರೂ ಕಷ್ಟಪಟ್ಟು ಬೆಳೆದು ಈ ಸಮಾಜನ ಯಾರು ನಮಗೆ ಅನ್ಯಾಯ ಮಾಡತ್ತಾರೋ ಈ ರೀತಿ ಜನಾಂದೋಲನ ಮಾಡಿ ಇವತ್ತು 300 ರೂಪಾಯಿ ಹೆಂಗ 1,000 ಟನ್ 3 ಲಕ್ಷ ರೂಪಾಯಿ ಸಿಕ್ತಿ. ಇವತ್ತು 100 ಟನ್ 30,000 ರೂಪಾಯಿ ಸಿಕ್ತು, 500 ಟನ್ 1.5 ಲಕ್ಷ ರೂಪಾಯಿ ಹಣ ಸಿಕ್ತು. ಅದು ಕರ್ನಾಟಕ ರಾಜ್ಯ ರೈತ ಸಂಘ, ನಿಮ್ಮೆಲ್ಲ ರೈತರ ದೇವರುಗಳು, ಈ ಮೀಡಿಯಾ ದೇವರುಗಳ ಎಲ್ಲರ ಆಶೀರ್ವಾದದಿಂದ ಇವತ್ತು ಸಿಕ್ಕತಿ. ಇದನ್ನ ಯಾರು ಕೂಡ ಬಿಲ್ ಫಿಕ್ಸ್ ಮಾಡಿಲ್ಲ. ನಿಮ್ಮ ಶ್ರಮ, ನಿಮ್ಮ ತಾಕತ್ತು, ಇಡೀ ಕರ್ನಾಟಕ ಸರ್ಕಾರ, ಕೇಂದ್ರ ಸರ್ಕಾರ, ಇಡೀ ಗುರ್ಲಾಪುರ ವೇದಿಕೆಯಿಂದ ಗಡ ಗಡ ನಡಿಗೆ ಎಲ್ಲಿದೆಯಪ್ಪ, ಎಲ್ಲಿದ್ರು ಅಂತ ಹುಡುಕ್ಯಾನ. 4 ದಿವಸ ಫೋನ್ ಸ್ವಿಚ್ ಆಫ್ ಮಾಡಿ, ಫೋನ್ ಸ್ವಿಚ್ ಆಫ್ ಮಾಡಿಬಿಟ್ಟನ. ಪಾಪ ನನ್ನ ಪೊಲೀಸ್ ಅಣ್ಣ ತಮ್ಮಂದಿರು ಕೂಡ ಇವತ್ತು SP ಅವರು ಮಹಾತ್ಮ ಪುಣ್ಯಾತ್ಮ ನೋಡ್ರಿ, ಇವತ್ತು 10 ದಿವಸ ಆತಿಲ್ಲಿ ಅವ್ರು ರಾತ್ರಿ ಆಗಲಿ ಹೋರಾಟ ಮಾಡಿದ್ವು. ಮೂಡಲಗಿ CPI, PSI ಎಲ್ಲ ನನ್ನ ಪೊಲೀಸ್ DSP ಅವರು ನನ್ನೆಲ್ಲ ಆತ್ಮೀಯರವರು. ಯಾಕಂದ್ರ ನಾ ದಿವಸ ಯುದ್ಧದಾಗ ರಾವಣ ಯುದ್ಧ ಜನರಿಗೆ ಲಾಭ ಮಾಡೋದು. ಮೊನ್ನೆ ಬೆಳಗಾವಿ ಜೈ ಕಿಸಾನ್ ಮಾಡಿಕೊಟ್ಟು, ಜೈ ಕಿಸಾನ್ ಬಂದ್ ಮಾಡಿ APMC shift ಮಾಡಿಕೊಟ್ಟು ಹಲವಾರು. ಇಲ್ಲಿ ನೋಡ್ರಿ, ಪ್ರತಿನಿತ್ಯ ನಮ್ಮ ಉದ್ಯೋಗ ಗುರುಗಳದು ನಮ್ಮದ, ನಮ್ಮ ಜೊತೆ ಇರ್ತಕ್ಕಂಥ ಬಳಗ ಬೇರೆ ಇಲ್ಲ. ನಿಮಗೆ ಹಾಳಾಗಿ ದುಡಿದು, ನಿಮಗೆ ಲಾಭ ಮಾಡುದು, ನಿಮ್ಗೆ ಆರಾಮ ಇಡುದು, ಅದೇ ನನ್ನ ಸೇವೆ. ದಯವಿಟ್ಟು ತಾವೆಲ್ಲರೂ ಕೂಡ ನಾಳೆ ಈಗ ನೋಡ್ರಿ, ಇನ್ನೊಂದು ಕಾರ್ಖಾನೆ ಮಾಲೀಕರಲ್ಲಿ ನನ್ನ ವಿನಂತಿ, ಕೈ ಮುಗಿತೀವಿ. ಇಷ್ಟೆಲ್ಲ ತರ್ತೀರ ತಡ್ರಿ, ಇಷ್ಟೆಲ್ಲ ತರ್ತೀರಾ ತಾವು. ನಾಳೆ ಏನು ನಮ್ಮ ಶುಗರ್ ಮಂತ್ರಿ ಅವರು 1-2 ಗಂಟೆಗೆ ಬರ್ತಾರೋ, ತಾವು ಅಧಿಕೃತ ಲೆಟರ್ ಕೊಡ್ತಾರೋ. ನಾಳೆ ಅಲ್ಲ ನಾಡ್ದಿಂದ ನೀವು ಆರಾಮಾಗಿ ಕಾರ್ಖಾನೆಯನ್ನು ಚಾಲೂ ಮಾಡ್ರಿ, ನಾವೇನು ಕೂಡ ವಿರೋಧ ಇಲ್ಲ ಅನ್ನುವಂಥದ್ದನ್ನ ರಾಜ್ಯದ ರೈತರ ಪರವಾಗಿ ತಮಗ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ಅದೇ ರೀತಿಯಾಗಿ ನೋಟಿಸ್ ಬೋರ್ಡ್ಕ ತಾವೇನ 3250 ರೂಪಾಯಿ ತಾವು ಒಪ್ಕೊಂಡಿರ್ತಕ್ಕಂಥ ಸಂದರ್ಭ, ಅದನ್ನ ಇವತ್ತು ತಾವು ನೋಟಿಸ್ ಬೋರ್ಡ್ ಹಚ್ಚಿ ರೈತರನ್ನ ಗೌರವದಿಂದ ಕಾಣ್ರಿ. ಮತ್ತು ಅದೇ ರೀತಿಯಾಗಿ ನನ್ನ ವಿಶೇಷವಾಗಿ ನಾಡಿನ ಎಲ್ಲಾ ಕಬ್ಬು ಬೆಳೆಗಾರರಲ್ಲಿ ಕೈ ಮುಗಿತೀನಿ, ದಯವಿಟ್ಟು ಕಬ್ಬು 12 ತಿಂಗಳ ಬೆಳಿತೀವಿ, 10 ತಿಂಗಳ ಬೆಳಿತೀವಿ, 4 ತೂಸ್ ತಡ್ಕೊಂಡ ಕಬ್ಬು ಕಳಿಸ್ರಿ. ನನಕ್ಕಿಂತ ಮೊದಲು ಅವಂಗತ್ತೇಳಿ ಲಗಾಣಿ ಕೊಟ್ಟು ಕೊಟ್ಟು ನಾವು ಹಾಳಾಗೋದು ಬೇಡ. ಕೈ ಮುಗಿತೀನಿ ಕೇಳಿ ನೋಡ್ರಿ, ಸಡಕ ಹಾಕೋದಲ್ಲ. ಈಗ 4 ದಿವಸ ಲೇಟ್ ಆದದಕ್ಕೆ ಒಂದೊಂದು ಟನ್ ಕಬ್ಬು ಹೆಚ್ಚಾಗ್ಯಾವ, ನಮ್ಗೇನು ನುಕ್ಸಾನ್ ಆಗಿಲ್ಲ. ನಾ ಏನ್ ಹೇಳತ್ತನೋ, ನೀವ ಕಟಾವ ಮಾಡ್ತಕ್ಕಂಥವ್ರಿಗೆ ಅವ್ರಿಗೆ ಹಣಕಾಸಿನ ನೆರವು ಇರ್ತೈತಿ. ನಂದ ಕಡಿ ನಿಂದ ಕಡಿ ಅಂತ ಅನ್ನಕ್ ಹೋಗ್ಬೇಡ್ರಿ. ಏನ್ ಬಾಳ ಅಂದ್ರೆ 2 ತಿಂಗಳದಾಗ ನಮ್ ಬೆಳಗಾವಿ ಜಿಲ್ಲೆದಾಗ 30 ಕಾರ್ಖಾನೆ, ಬಾಗಲಕೋಟೆ ಸಾಕಷ್ಟು ಕಾರ್ಖಾನೆಗಳು ಅದಾವ. ಆರಾಮ್ ಸರಿ ಕಬ್ಬು ಕಳ್ಸುನು ಹಣ. ಯಾಕಂದ್ರ ನೀವೆಲ್ಲ ಲಕ್ಷಾಂತರ ಜನ ಸೇರಿ ನನ್ನ ರೈತ ದೇವರುಗಳು ಕೂಡಿ ಇವತ್ತು 300 ರೂಪಾಯಿ ಆ ಕುಟುಂಬಕ್ಕ ಇವತ್ತು ನಾವು ಖರ್ಚಿಗೆ ಆಧಾರ ಆಗ್ಲಿರ್ತೇವೆ ಗುದ್ದಾಡಿ. ಅದು ವೇಸ್ಟ್ ಹಾಳಾಗಬಾರ್ದು, ತಾಳ್ಮೆ ಇರ್ಲಿ. ರೈತ ತಾಳಿದಪ್ಪ ಅಂದ್ರ ಈ ಜಗತ್ತು ಶಾಂತತೆ. ಒಕ್ಕಟ್ಟಾದಪ್ಪ ಅಂದ್ರ ನಿಮ್ ಮನೆ ಬಾಗಿಲಿ ಸರ್ಕಾರ ಬಂದು ಕೆಲಸ ಮಾಡ್ತಕ್ಕಂಥದ್ದನ್ನ ಇವತ್ತು ಐತಿಹಾಸಿಕ ಚಳವಳಿ ನಾವು ಗುರ್ಲಾಪುರ ಮಾಡಿ ತೋರಿಸಿರ್ತಕ್ಕಂಥ ಇತಿಹಾಸ ಇದು. ಇತಿಹಾಸದಲ್ಲಿ ಬರೆದಿರ್ತಕ್ಕಂಥ ಇವತ್ತು ಬಹಳಷ್ಟು ನಮ್ಮ ದರ್ಶನ್ ಪುಟ್ಟಣ್ಣಯ್ಯ ಅವರ, ನಮ್ಮ ನರೇಂದ್ರ ಸ್ವಾಮಿ ಅವರ ಸುಖ್ಯಾಕರ್ ಕೂಡ ಇವತ್ತು ಬಂದಿರು, KT Gangadhar sir ಕೂಡ ಬಂದಿರು. ನಾನು ಇದ್ರಿಕ್ಕಿಲ್ಲ, ಅಲ್ಲಿ ಅನಾಹುತ ಘಟನೆ ಆಗಂದ್ರೆ ನಂದು ಜವಾಬ್ದಾರಿ ಇದೆ. ನಾನು ಘೋಷಣೆ ಮಾಡಿದೆ, 10,000 ಜನ ಕೂಡ ಅಲ್ಲಿ ಹೋಗಿದ್ರು. ಕೊಡಗಲ್ಪುರ ನಾಗೇಂದ್ರ ಸಾಹೇಬರು, ಅದೇ ರೀತಿ ಹಲವಾರು ಮುಖಂಡರು ಇವತ್ತ ಈ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ನಾಳೆ ಸರಿಯಾಗಿ ತಾವೆಲ್ಲರೂ ಕೂಡ ಈಗ ನಾಳೆ ಸರಿಯಾಗಿ ನೋಡ್ರಿ, ಎಲ್ಲರೂ ಕೈ ಮುಗಿತಾ ಇದ್ದೀವಿ. ಸುಮಾರು ಒಂದು 3-4 ಲಕ್ಷ ಜನ ನಾಳೆ ಗುರ್ಲಾಪುರದಲ್ಲಿ ಸರಿಯಾಗಿ 11 ಗಂಟೆಗೆ ತಾವೆಲ್ಲರೂ ಸೇರ್ಲೇಬೇಕಂತೇಳಿ ಇಡೀ ಮಿನಿಸ್ಟರ್ ಬರ್ತಾರೆ, ಶುಗರ್ ಮಂತ್ರಿ ಕೂಡ ಬರ್ತಾರೋ, ಜಿಲ್ಲಾಧಿಕಾರಿ ಬರ್ತಾರೋ. ನಿಮಗೆ ಹೇಳ್ತೀನಿ ಕೇಳಿ, ದಯವಿಟ್ಟು ನಿಮ್ಮಲ್ಲಿ ಶಿಸ್ತಿರ್ಲಿ. ಒಬ್ಬ ಮಂತ್ರಿ ಬರ್ಲಿ, ಒಂದು ಸರ್ಕಾರದ ಅಧಿಕಾರಿ ಬರ್ಲಿ, ದಯವಿಟ್ಟು ಏನಾದ್ರೂ ಇಲ್ಲಿ ಒಂದು ನಯಾಪಶ ಅನಾಹುತ ಘಟನೆ ನಡೆದ್ರೆ ಅದು ಚುನಪ್ಪ ಮತ್ತು ಗುರುಗಳಿಗೆ ಹಣಿಗೆ ಬಡದ ಹಾಗೆ.
ಹೌದು ಹೌದು ಹೌದು.
ಹೇಳಿ ಈಗೆಲ್ಲ ಚಲೋ ಆಗಿದೆ, ಆಗಿರ್ಕಿಲ್ಲ, ನಾವು ಹೋರಾಟ ಮಾಡ್ತಾ ಇದ್ದೀವಿ, ಆಕ್ರೋಶವಿದ್ದೀವಿ. ಚಲೋ ಆದಾಗ ಗೌರವಯುತವಾಗಿ ಕಾಣಬೇಕು. ನಾನು ಮಾತಾಡ್ತೀನಿ, ನಾನು ಏನ್ ಹೇಳ್ಬೇಕು ಸರ್ಕಾರಕ್ಕೆ ಉತ್ತರ ನನಗೆ ಗೊತ್ತಿದೆ. ಮೊನ್ನೆ 42 ಗಂಟೆ HK Patil ಸಾಹೇಬರು ಕಾನೂನು ಸಚಿವರು ಹೇಳಿದಿಲ್ಲ ಉತ್ತರ, ಬಹಳ ಗಂಭೀರವಾಗಿ ಹೇಳಿದೀವಿ. ಮತ್ತೆ ಕೂಡ ನಮ್ಗೆ ಏನ್ ಆಗ್ಬೇಕು ಅನ್ನುವಂಥದ್ದನ್ನ ಅವ್ರಿಗೂ ಹೇಳಿದ್ವಿ, ಮನವಿ ಕೂಡ ಕೊಡೋಣ. ದಯವಿಟ್ಟು ಈಗ ಬಹಳಷ್ಟು ನಾಳೆ ಅಧಿವೇಶನಕ್ಕೆ ಕೂಡ ಅದೆಲ್ಲ ಬೇಡ, ನಾಳೆ ತೀರ್ಮಾನ ಮಾಡೋಣ. ಎಲ್ಲ ಇವ್ರಿಗೆ ಹೇಳ್ರಿ, ಈಗ ಬೇಡ ಬೇಡ, ದಯವಿಟ್ಟು ಕೇಳ್ರಿ. ಈಗ ನಾಳೆ ಎಲ್ಲರೂ ಬರ್ತೀರಿ?
ಓಕೆ ಓಕೆ ಓಕೆ, ನಾಳೆ ಬರ್ತೀರಿ.
ನಾಳೆ ಲಕ್ಷಾಂತರ ಸಂಖ್ಯೆಯಲ್ಲಿ ತಾವೆಲ್ಲ ಕರೆಕ್ಟ್ ಸರಿಯಾಗಿ 11 ಗಂಟೆಗೆ ಭಾಗವಹಿಸ್ರಿ. ದಯವಿಟ್ಟು ಸಿರ್ಸಲಿ ವೇದಿಕೆ ಹೆಂಗ್ ಮಾಡ್ತೀಯಪ್ಪ? ಹಾ ಆಯ್ತು, ಎಲ್ಲರೂ ಕೂಡ ನಾಳೆ ಬರ್ರಿ. ಕಾರ್ಖಾನೆ ಮಾಲೀಕರು ಮತ್ತೊಮ್ಮೆ ವಿನಂತಿ, ಗಡಬಡಿಸ್ಬೇಡ್ರಿ. ನಾಳೆ ಒಂದು ದಿವಸಕ್ಕೆ ನಮಗ ನಿಮ್ಮ ಕಾರ್ಖಾನೆ ಡಬಲ್ ಆಗೋದಿಲ್ಲ, ನಮ್ಮ ಕಬ್ಬು ಡಬಲ್ ಆಗೋದಿಲ್ಲ. ದಯವಿಟ್ಟು ನಾಳೆ ಅಧಿಕೃತ ಶುಗರ್ ಮಂತ್ರಿ ಅವ್ರ ಲೆಟರ್ ತರತಾರು. ನಮ್ಮ ಇಲ್ಲಿವರೆಗೆ ನಾವೆಲ್ಲ ಕಾರ್ಖಾನೆ ಮಾಲೀಕರನ್ನ ಬೇದ್ದೀವಿ, ನಮ್ಮ ಜಿಲ್ಲಾ ಉಸ್ತುವಾರಿ ಅವ್ರನ್ನ ಬೇದ್ದೀವಿ, ಯಾರ್ಯಾರನ್ನು ಎಲ್ಲರನ್ನು ಕೂಡ ಪ್ರಭಾಕರ್ ಕೋರಿನ ಬೇದೀವಿ. ನಾವೆಲ್ಲರೂ ಕೂಡ ದಯವಿಟ್ಟು ಯಾರು ಕೂಡ ತಪ್ಪ ತಿಳ್ಕೊಬೇಡ್ರಿ, ಅವರೆಲ್ಲರ ಪರವಾಗಿ ಕ್ಷಮೆಯನ್ನು ನಾನು ಕೇಳ್ತೀನಿ. ದಯವಿಟ್ಟು ತಾವೆಲ್ಲರೂ ಕೂಡ ರೈತರ ಜೊತೆ ಚೆನ್ನಾಗಿರಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ದಯವಿಟ್ಟು ಈ ಕಾರ್ಯಕ್ರಮವನ್ನ ಇನ್ನು ಮುಂದುವರಿಸೋದು ಬೇಡ, ತಾವೆಲ್ಲರೂ ಕೂಡ ತಮ್ಮ ತಮ್ಮ ಮನೆಗೆ ಹೋಗ್ರಿ ಅನ್ನುವಂಥದನ್ನ ಸಂದೇಶ ಕೊಡ್ತಾ ಇದೀವಿ.
ಅಲ್ಲಿ ಗುರುಗಳು ಬರ್ಲಿಲ್ರಿ. ಏ ಸಿರ್ಸಲಣ್ಣ,
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ನಮಗಾರ
ಅಲ್ರಿ ಗುರುಗಳು
ಬಂದ್ ಮಾಡು ಮರ.
ಏ ಅದ್ಯಾಕಪ್ಪ ಅಣ್ಣರಿ, ಗುರುಗಳ ಬರ್ಲಿಲ್ರಿ?
ಹಲೋ
ಗುರುಗಳ
ಏ ಲೈಟ್ ಆರ್ಸ ಮರ, ಲೈಟ್ ಆರ್ಸ್.
ಅಣ್ಣರಿ, ಗುರುಗಳ ಬರ್ಬೇಕ್ರಿ ಅಣ್ಣರಿ, ಗುರುಗಳ ಬರ್ಬೇಕ್ರಿ.
ಹಲೋ ಏ ಅಣ್ಣ, ಆಯ್ತಾಯ್ತು ತರ್ಸ್ತೇನಪ್ಪ.
ಏ ಸಿರ್ಸಲಣ್ಣ, ಸಿರ್ಸಲಣ್ಣ ಅಂಗಡಿ ಗುರುಗಳ ಬರಂಗಿಲ್ರಿ?
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏ ಅಣ್ಣ, ಏ ಒಂದ್ ಮಾತು ಕೇಳಪ್ಪ, ನಾಳೆ ಯಾರ ತೋಟಿ ಕೊಟ್ರು ಕಬ್ಬು ಕಡಿಬಾರ್ದು.
ಗುರುಗಳ ಇಲ್ಲಿ ಕರೆಸರಿ, ಗುರುಗಳ ಬರ್ಬೇಕ್ರಿ.
ಯಾಕಪ್ಪ ಅಂತಂದ್ರ ಅಧಿಕೃತ ಲೆಟರ್ ನಮ್ಮ ಕೈಗೆ ಬಂದು ಸಿಗುತ್ತಕ್ಕ. ದಯಮಾಡಿ ಯಾರು ರೈತರ ಕಬ್ಬು ಕಡಿಯಕ್ ಹೋಗ್ಬೇಡ್ರಿ. ನಾಳೆ 12 ಗಂಟೆಗೆ ಶಿವಾನಂದ ಪಾಟೀಲ್ ಅಧಿಕೃತ ಲೆಟರ್ ತಗೊಂಡ್ ಬರ್ತಾನ. ಅದಕ್ಕೆ ತಾವ್ ಏನತಿ, ಯಾರ ತೋಟಿ ಕೊಟ್ಟದ್ವಿ ಅಂದ್ರೆ ಕಬ್ಬು ಕಡಿಬೇಡ್ರಿ. ನಾಳೆ ಏನತಿ, ಎಲ್ಲಾ ರೈತ ಬಾಂಧವ್ರ ಇಲ್ಲಿ ಬರ್ಬೇಕಂತ ಹೇಳ್ಕೇರಿ ನಾ ತಮ್ಮಲ್ಲಿ ವಿನಂತಿ ಮಾಡ್ಕೋತೀವ.
ಗುರುಗಳ ಬರ್ತಕ ಈ ವೇದಿಕೆ ಮೇಲಿರುವಂತ ಯಾರು ಸದ್ಭಕ್ತರು ಹಾಗೂ ರೈತ ಸಂಘದವರು ಒಟ್ಟ ಹೋಗಂಗಿಲ್ಲ, ಪತ್ರಕರ್ತರು ಹೋಗಂಗಿಲ್ಲ.
ಹಲೋ, ನಮ್ಮ ಶಶಿಕಾಂತ್ ಗುರುಗಳ ಅವರ ಅಲ್ಲಿ ಮಾಧ್ಯಮಗೋಷ್ಠಿ ಕೊಡತ್ತಾರೋ, ಅದರ ಸಂಬಂಧ ಅವ್ರು ಬಂದಿಲ್ಲ.
ಅವನಿಗೂ.
ಎಲ್ಲ ಬಂದ್ ಮಾಡಿದ್ರ ದಯಮಾಡಿ ಮಲ್ಲಪ್ಪನ ಹೇಳ್ದಂಗ ಇನ್ನ ಅಧಿಕೃತ ಮಿನಿಸ್ಟರ್ ಬಂದ ನಾಳೆ ಗುರ್ಲಾಪುರ ವೇದಿಕೆ ಮ್ಯಾಗ ಬೆಲ್ ಘೋಷಣೆ ಆಗಿದ್ರೆ ಲೆಟರ್ ಕೊಡ್ತಕ್ಕ ದಯಮಾಡಿ ಯಾರೋ ಕಬ್ಬ ಕಡಿಯೋಗಿಲ್ಲ ನಮ್ಮ ರೈತ ಬಾಂಧವರು. ಈಗ ಹೆಂಗ್ ಇನ್ಕತಕ 9 ದಿನ ಒಕ್ಕಟ್ಟಿದ್ರಿ, ಅದೇ ರೀತಿ ಒಕ್ಕಟ್ಟಿರ್ಬೇಕು.
ಹಲೋ ಹಲೋ, ದಯವಿಟ್ಟು ಯಾರು ಕೂಡ ಗದ್ದಲ ಮಾಡ್ಕೋತ ಹೋಗ್ಬೇಡ್ರಿ.
ನಾಳೆ ಒಂದು 4-5 ಲಕ್ಷ ದಿನ ಮುಂಜಾನೆ 11 ಗಂಟೆಕ.
9 ದಿನ ಹೆಂಗ ಶಿಸ್ತುವಾಗಿ ನಾವು ಒಂದು ಶಿಸ್ತುಬದ್ಧವಾಗಿ ಹೆಂಗ ಹೋರಾಟ ಮಾಡಿದೀವಿ ಹಂಗ ಹೋಗ್ರಿ. ನಾಳೆ ಕೂಡ ಬೆಳಗ್ಗೆ 10 ಗಂಟೆಗೆ ಇಲ್ಲಿ ಬರ್ರಿ. ಮಧ್ಯಾಹ್ನ 1 ಗಂಟೆಗೆ ಸಕ್ಕರೆ ಮಂತ್ರಿಗಳು ಹಾಗೂ ಕಮಿಷನರ್ ಅವರು ಇಲ್ಲಿ ಬರ್ತಾರ. ಹಲೋ.